<laughs> ಏನು ಕ್ರಿಶ್, ನಿನಗೆ ನೀನೇ ಓಟ್ ಹಾಕೊಂಡ್ಬಿಟ್ಟಿದ್ಯಾ? ಆ ನಿನಗೆ ನಮ್ಮ ಜೊತೆ ಇರೋದಕ್ಕೆ ನಿಂಗೆ ಇಷ್ಟ ಅಲ್ವಾ? ಹಾಂ ಹಾಂ, good bye good bye. Decision final ಆಗಿದೆ, ಕ್ರಿಶು ಇಲ್ಲೇ ಇರ್ತಾನೆ.
ಏ, ನಾನ್ ಬೇಡ ಅಂತ ಹೇಳ್ತಿಲ್ವೇನೋ?
ಅಜ್ಜಿ ಪ್ಲೀಸ್, ನಾನು ಇಲ್ಲೇ ಇರ್ತೀನಿ.
ಓ, ಊರು ಬೇರೆ ಶುರು ಮಾಡ್ಕೊಂಬಿಟ್ಟ. ಏ, ನಾನ್ ನಿನ್ನ ಅಜ್ಜಿ ಏನೋ? ನಿಮ್ಮ ಅಪ್ಪ ಅಮ್ಮ ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಇವನು ಅಜ್ಜಿ ಅಜ್ಜಿ ಅಂತೆ. ನನ್ನನ್ನ ಅಜ್ಜಿ ಅಂತೆಲ್ಲ ಕರಿಬಾರ್ದು.
ಆಯ್ತಪ್ಪ, ಇನ್ಮೇಲೆ ಅವ್ರನ್ನ ಅಜ್ಜಿ ಅಂತೆಲ್ಲ ಕರಿಬೇಡ. ನೀನೊಂದು ಕೆಲಸ ಮಾಡು ಕ್ರಿಶ್, ಇನ್ಮೇಲೆ ಅವ್ರನ್ನ ಸಿಸ್ ಅಂತ ಕರೆದ್ಬಿಡು. ಆ ಸಕ್ಕರೆ, ನೀನು ಇವನ್ನ ಬ್ರೋ ಅಂತ ಕರೆದ್ಬಿಡು, ಸರಿ ಹೋಗ್ಬಿಡುತ್ತೆ.
ಚೆನ್ನಾಗಿ ನಗ್ತೀಯಮ್ಮ ಶ್ರುತಿ. ಹಳೇ ಬಜಾಜ್ ಚೇತಕ್ ಸ್ಕೂಟ್ರ್ ಸ್ಟಾರ್ಟ್ ಆಗುತ್ತಲ್ಲ, ಆ ಥರ ಇದೆ ಸೌಂಡು. ಸಾಕು ನಿಲ್ಸು. ಏಯ್, ಹೇಳ್ತಿಲ್ವಾ ನಾನು ನಿನಗೆ, ಅವನು ನನ್ನನ್ನು ಅಜ್ಜಿ ಅಂತ ಕರಿಬಾರ್ದು.
ಶಾಂತಿ, ಅವ್ರ ಅಜ್ಜಿ ಆರೋಗ್ಯ ಸರಿ ಹೋಗೋವರೆಗೂ ಇವನ್ ನಮ್ಮ ಮನೇಲೇ ಇರ್ತಾನೆ. ಇದು ನನ್ನ ನಿರ್ಧಾರ. ಯದ್ವಾ ತದ್ವಾ ಏನೇನೋ ಮಾತಾಡಿ ನನ್ನ ಕೈಲಿ ಉಗಿಸ್ಕೋಬೇಡ, ಸ್ವಲ್ಪ ಬಾಯಿ ಮುಚ್ಕೊಂಡಿರು.
ಏನ್ರಿ ನೀವು, ಆ ಮಗು ನಿಮಗೆ ತಾತ ತಾತ ಅಂತಿದೆ.
ಅವನು ಬಹಳ ಮುಂಚಿನಿಂದಲೂ ನನ್ನ ಹಾಗೆ ಕರೆಯೋದು ಕಣೆ.
ಈ ಮನೇಲಿ ನಾನು ಮಾತು ಯಾರ ತಾನೇ ಕೇಳ್ತೀರಾ? ಇಷ್ಟ ಬಂದಂಗ್ ಮಾಡ್ಕೊಳ್ಳಿ. ಅಮ್ಮಮ್ಮ ನಿಂತ್ಕೊಮ್ಮ.
<laughs> ಲೇ ಮೀನಾ ಮೀನಾ ಬರ.
ಅಮ್ಮ
ಕಲ್ಯಾಣಿ
ಮಲ್ಕೋ ಮಲ್ಕೋ. ಇವಾಗ ಹೇಗಿದ್ಯಾ?
ಈಗ ಪರವಾಗಿಲ್ಲ ಅಂತ ಹೇಳಿದ್ರಮ್ಮ ನರ್ಸು.
ಯಾಕಮ್ಮ ಹೀಗೆ ಮಾಡ್ಕೊಂಡೆ? ರೋಡಲ್ಲಿ ನೋಡ್ಕೊಂಡು ಓಡಾಡಕ್ಕೂ ಬರಲ್ವಾ ನಿನಗೆ? ಇವಾಗ ನೋಡು ಹೇಗೆ ಹಾಸ್ಪಿಟಲ್ ಬೆಡ್ ಮೇಲೆ ಬಂದು ಮಲ್ಕೊಂಡಿದ್ಯಾ.
ನಾನೇನು ಬೇಕು ಅಂತ ಹೋಗಿ ಗಾಡಿ ಕೆಳಗಡೆ ಬಿದ್ನ ಕಲ್ಯಾಣಿ? ನಿನ್ನ ಮಗನ್ಗಾಗ್ಬೇಕಾಗಿರೋ ಏಟಿದು. ಅವನನ್ನು ಕಾಪಾಡೋಕೆ ಹೋಗಿ ನನ್ಗೀಗಾಯ್ತು.
ಅವನನ್ನ ಸರಿಯಾಗಿ ನೋಡ್ಕೊಳಕ್ಕೂ ಆಗಲ್ವಾ ನಿನ್ ಕೈಲಿ? ನೀನ್ ಮಾಡಿರೋ ಕೆಲ್ಸದಿಂದ ಎಷ್ಟು ತೊಂದರೆ ಆಗಿದೆ ಗೊತ್ತಾ? ಅಲ್ಲ, ಕೃಷ್ಣ ಯಾಕೆ ಸೂರ್ಯ ಅವ್ರ ಹತ್ರ ಕಳ್ಸ್ಕೊಟ್ಟೆ?
ಆಕ್ಸಿಡೆಂಟ್ ಆದಮೇಲೆ ಕೆಳಗಡೆ ಬಿದ್ದೋದೆ. ಜನ ಸುತ್ತ ಇದ್ರು ಅಷ್ಟೆ, ಆದರೆ ಯಾರೂ ಸಹಾಯಕ್ಕೆ ಬರಲಿಲ್ಲಮ್ಮ. ಪಾಪ ಕ್ರಿಶ್ ನನ್ನ ಪಕ್ಕದಲ್ಲೇ ಕೂತ್ ಅಳ್ತಿದ್ದ. ಆಗ ದಾರಲ್ಲಿ ಹೋಗ್ತಿದ್ದ ಸೂರ್ಯ ನನ್ನ ನೋಡಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾನೆ. ಕೃಷ್ಣ ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ನನಗೆ ಪ್ರಜ್ಞೆ ಇರಲಿಲ್ಲ. ಇದ್ದಿದ್ರೆ ನಾನು ಅವ್ರ ಜೊತೆ ಅವನನ್ನು ಕಳಿಸ್ತಿರ್ಲಿಲ್ಲ. ಅಲ್ಲ, ನಾನು ಈ ರೀತಿ ಬೆಡ್ ಮೇಲೆ ಬಿದ್ದಿದ್ರು ನಿಂಗೆ ಚಿಂತೆ ಇಲ್ಲ ಅಲ್ವಾ? ನಾನು ಸತ್ರು ನೀನು ಕೇರ್ ಮಾಡಲ್ಲ ಅಲ್ವಾ?
ಹಾಗೆಲ್ಲ ಏನೂ ಇಲ್ಲ ಅಮ್ಮ. ಕ್ರಿಶ್ ಮನೆಗೆ ಬಂದಾಗಿಂದ ಎಷ್ಟು ಭಯದಲ್ಲಿದ್ದೀನಿ ಗೊತ್ತಾ ನಾನು? ನನ್ನ ಬಗ್ಗೆ ಎಲ್ಲ ಸತ್ಯ ಯಾವ ಕ್ಷಣದಲ್ಲಾದ್ರೂ ಹೊರಗೆ ಬರ್ಬೋದು. ಇದೆಲ್ಲ ಶುರು ಮಾಡಿ ನೀನೇ ಅಲ್ವಾ?
ನಿಜಾನೇ, ಆದ್ರೆ ನಾನೇನು ಮಾಡಲಿ ಹೇಳು? ನಿನಗೆ ನಿನ್ನ ಸಮಸ್ಯೆನೇ ದೊಡ್ಡದಾಗಿ ಕಾಣ್ತಿದೆ. ಒಂದು ವೇಳೆ ಆಕ್ಸಿಡೆಂಟ್ ಆದ ಜಾಗದಲ್ಲಿ ನನ್ನ ಪ್ರಾಣ ಹೋಗಿದ್ರೆ ಕ್ರಿಶ್ ಕತೆ ಏನಾಗ್ತಿತ್ತು? ಅವನನ್ನು ಯಾರು ನೋಡ್ಕೋಬೇಕಾಗಿತ್ತು?
ಗಾಡಿ ನನ್ಗೆ ಹೊಡೆದಾಗ್ಲೂ ನಾನು ನನ್ನ ಬಗ್ಗೆ ಯೋಚನೆ ಮಾಡಲಿಲ್ಲಮ್ಮ. ಕ್ರಿಶು ತಬ್ಲೆ ಆಗೋಗ್ತಾನೆ ಅಂತ ಎದ್ರದೆ. ಒಂದೊಂದು ಕ್ಷಣನೂ ನಾನು ಅವನೇನಾಗ್ತಾನೆ ಅಂತ ಯೋಚನೆ ಮಾಡ್ತೀನಿ ಕಣೆ.
ಅಮ್ಮ, ನಾನಿನ್ನೂ ಇದ್ದೀನಿ, ನಿಮ್ಮನ್ನ ಹಾಗೆಲ್ಲ ಬಿಡಲ್ಲ.
ಈಗಲೂ ನೀನಿದ್ಯಾ, ಆದರೆ ನೀನು ಈಗ ನಿನ್ನ ಬಗ್ಗೆ ಮಾತ್ರ ನೀನು ಯೋಚನೆ ಮಾಡ್ತಿರೋದು. ಇವತ್ತು ನನಗೇನಾದರೂ ಆಗಿದ್ದಿದ್ರೆ ಅವನಿಗಿರೋದು ನೀನೊಬ್ಳೇ ಅಲ್ವೇನೆ. ಇದಕ್ಕೆ ನಾನು ಎಷ್ಟೋ ಸಾರಿ ನಿನಗೆ ನಿಮ್ಮ ಮನೆಯಲ್ಲಿ ಸತ್ಯ ಹೇಳು ಸತ್ಯ ಹೇಳು ಅಂತ ಹೇಳಿದ್ದು. ನೀನಾಗೆ ಸತ್ಯ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಅರ್ಥ ಮಾಡ್ಕೋತಾರೆ. ಮೊದಲು ಕೋಪ ಮಾಡ್ಕೊಂಡ್ರು ಆಮೇಲೆಲ್ಲ ಸರಿ ಹೋಗುತ್ತಮ್ಮ. ನೀನು ಇದನ್ನ ಮುಚ್ಚಿಟ್ರೆ ಮುಂದೆ ನಿನಗಿದು ದೊಡ್ಡ ಸಮಸ್ಯೆ ಆಗುತ್ತೆ ಕಣೆ. ನೀನು ಬೈಕೊಂಡ್ರು ಪರವಾಗಿಲ್ಲ ಕಲ್ಯಾಣಿ, ನಾನು ದಿನ ದೇವ್ರ ಹತ್ರ ಏನು ಬೇಡ್ಕೊಂತೀನಿ ಗೊತ್ತಾ? ಹೇಗಾದರೂ ನಿನಗೆ ಮದುವೆ ಆಗಿರೋ ವಿಷಯ ಕ್ರಿಶ್ ನಿನ್ನ ಮಗ ಅನ್ನೋದನ್ನ ನಿಮ್ಮ ಅತ್ತೆ ಮನೆಯವ್ರಿಗೆ ಗೊತ್ತಾಗಬೇಕು.
ಬೇಡಮ್ಮ, ಏನಾದ್ರೂ ಅಂದ್ಬಿಡ್ತೀನಿ. ಆ ಥರ ಏನಾದ್ರೂ ಒಂದ್ ವೇಳೆ ಗೊತ್ತಾದ್ರೆ ನಮ್ಮತ್ತೆ ನನ್ನ ಮನೆಯಿಂದ ಒದ್ದು ಹೊರಗೆ ಹಾಕ್ತಾರೆ. ಆಗ ಜೀವನ ಪೂರ್ತಿ ನಾನು ನಿನ್ ಜೊತೆನೆ ಬಂದಿರ್ಬೇಕಾಗತ್ತೆ.
ನೀನಾಗೆ ಸತ್ಯ ಹೇಳಿದ್ರೆ ಏನೂ ಆಗಲ್ಲಮ್ಮ, ಬೇರೆಯವರಿಂದ ಗೊತ್ತಾದ್ರೇನೆ ಅಪಾಯ.
ದಯವಿಟ್ಟು ಮತ್ತೆ ನನ್ನ ಜೀವನದಲ್ಲಿ ಆಟ ಆಡ್ಬೇಡ. ನೀನು ನಾನ್ ಹೇಳ್ದಾಗ ಮಾಡು ಸಾಕು.
ಏನ್ ಮಾಡ್ಬೇಕು?
ಸೂರ್ಯ ಇಲ್ಲಿ ಕೃಷ್ಣ ಕರ್ಕೊಂಬಂದ್ರೆ ಮತ್ತೆ ಕರ್ಕೊಂಡು ಹೋಗ್ಬೇಡ ಅಂತ ಹೇಳು.
ಕೊಂಡೋಗ್ಬೇಡ ಅಂದ್ರೆ ಕ್ರಿಶ್ ಎಲ್ಲೇ ಇರ್ತಾನೆ?
ಅದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡ್ತೀನಿ. ಸರಿ, ಏನಾದ್ರೂ ತಿಂದ್ಯಾ?
ಡ್ರಿಪ್ಸ್ ಒಂದೇ ಸಾಕು ಅಂತ ಹೇಳಿದ್ದಾರೆ.
ಇನ್ನೂ ಎಷ್ಟು ದಿನ ಇರ್ಬೇಕಂತೆ ಇಲ್ಲಿ?
ಇನ್ನೂ ಹತ್ತು ದಿನ ಇರ್ಬೇಕಂತಮ್ಮ.
ಹತ್ತು ದಿನನಾ? ಕರ್ಮ ನಿಂದು. ಸರಿ, ನಾನು ಹೋಗಿ ಡಾಕ್ಟರ್ ಹತ್ರ ಮಾತಾಡ್ಕೊಂಡ್ ಬರ್ತೀನಿ. ಸೂರ್ಯ ಬಂದ್ರೆ ಕೃಷ್ಣ ಕರ್ಕೊಂಬಂದ್ಬಿಡು ಅಂತ ಹೇಳು.
ಇನ್ನೊಂದು ಸರಿ ಯೋಚನೆ ಮಾಡಮ್ಮ.
ನೀನ್ ನಿಜವಾಗ್ಲೂ ನನಗೇನಾದ್ರೂ ಸಹಾಯ ಮಾಡ್ಬೇಕು ಅಂತ ಇದ್ರೆ ದಯವಿಟ್ಟು ಈ ಒಂದು ಸಹಾಯ ಮಾಡು.
ಇಲ್ಲ ಅಮ್ಮ, ನಾನಿಲ್ಲೇ ನಿನ್ ಜೊತೆಲೇ ಮಲ್ಕೋತೀನಿ.
ನಂಗೂ ನಿನ್ನ ಪಕ್ಕದಲ್ಲೇ ಮಲಗಿಸ್ಕೊಬೇಕು ಅಂತ ತುಂಬ ಆಸೆ. ಆದರೆ ಏನು ಮಾಡಲಿ, ನನ್ನ ವಿಧಿ ಹೇಗೆ, ನೀನು ಒಬ್ಬನೇ ಇರಬೇಕು. ಆಮೇಲೆ ನಿನ್ನ ಅಪ್ಪ ಅಮ್ಮ ಯಾರು, ಅವ್ರ ಹೆಸರೇನು ಅಂತ ಕೇಳಿದ್ರೆ ನೀನೇನು ಹೇಳಬಾರ್ದು, ಸರಿನಾ? ಮುಖ್ಯವಾಗಿ ಸೂರ್ಯ ಅಂಕಲ್ ಏನಾದರೂ ಕೇಳಿದ್ರೆ ಏನೂ ಹೇಳಬಾರ್ದು. ಕಂದ, ಇದೆಲ್ಲ ನೀನು ಒಳ್ಳೇದಕ್ಕೆ ನಾನು ಮಾಡ್ತಿರೋದು.
ಸರಿ ಅಮ್ಮ, ನಾನೇನು ಹೇಳಲ್ಲ. ನೀವೇ ನನ್ನ ಅಮ್ಮ ಅನ್ನೋದು ಹೇಳಲ್ಲ.
ಆದ್ರೆ ನಾನು ಇಲ್ಲೇ ನಿನ್ ಜೊತೆನೇ ಇರ್ತೀನಿ.
ಅದು ಹೇಗೆ ಕ್ರಿಶ್? ಇನ್ನೊಂದು ಸ್ವಲ್ಪ ದಿನ ಸುಮ್ಮನೆ ಇರು, ಆಮೇಲೆ ಅಮ್ಮ ಯಾವಾಗಲೂ ನಿನ್ನ ಜೊತೆಗೆ ಇರ್ತಾಳೆ.
ಹ್ಮ್.
ನಾನು ಹೇಳಿದ್ದೆಲ್ಲ ನೆನಪಿರ್ಲಿ.
ಅಮ್ಮ, ನಾನು ಇವತ್ತು ಒಂದಿನ ನಿನ್ ಜೊತೆ ಮಲ್ಕೋತೀನಿ.
ಅಮ್ಮನ ಜೊತೆ ಇನ್ನೊಂದಿನ ಮಲ್ಕೋ. ಇವಾಗ ಮೀನಾ ಆಂಟಿ ಕರೀತಿದ್ದಾರೆ, ಅವ್ರ ಜೊತೆ ಹೋಗಿ ಮಲ್ಕೋ ಆಯ್ತಾ?
ಅಮ್ಮ, ಒಂದ್ ಸ್ವಲ್ಪ ಇಲ್ಲೇ ಇರ್ತೀನಮ್ಮ.
ಪ್ಲೀಸ್ ಕಂದ, ಅರ್ಥ ಮಾಡ್ಕೊಬೇಕು. ಮಮ್ಮಿ ಹೇಳಿದ್ ಕೇ.
ಅವ್ರ ರೂಮ್ಗೆ ಯಾಕೆ ಹೋಗಿದ್ದ ಇವನು? ಕ್ರಿಶ್, ನೀನ್ ಯಾಕಲ್ಲಿ ಹೋಗಿದ್ದೆ? ನೋಡು, ಇದು ಹೊಸ ಜಾಗ ನಿನ್ಗೆ. ನಿನ್ಗೆ ಏನೇ ಬೇಕಾದ್ರೂ ನನ್ನ ಕೇಳ್ಬೇಕು, ಸರಿನಾ?
ಆಗ್ತಿಲ್ಲ, ನೀರ್ ಬೇಕು.
ನೀರ್ ಬೇಕಾ? ನೋಡುಪ್ಪ, ಈ ರೀತಿ ರಾತ್ರಿ ಹೊತ್ತು ನೀನ್ ಎಲ್ಲಿಗೂ ಹೋಗ್ಬಾರ್ದು. ಮುಖ್ಯವಾಗಿ ಅವ್ರ ರೂಮಿಗೆ ಮಾತ್ರ ಹೋಗ್ಬಾರ್ದು, ಸರಿನಾ? ನಿನ್ಗೇನೇ ಬೇಕಿದ್ರು ನನ್ನ ಕೇಳು. ಹ್ಮ್
ಹ್ಮ್, ಸರಿ.
ಸರಿ, ಸಾಕ ನೀರು? ಹಾ, ಮಲ್ಕೊ ಅಚ್ಚಿ. ಏ
ಸಾಕು, ಹೊಟ್ಟೆ ತಪ್ಪು.
ನನ್ ಮುದ್ದು ಬಂಗಾರ ಅಲ್ಲ, ಇದೆಲ್ಲ ಅಷ್ಟು ಮುಗ್ದೇ ಹೋಯ್ತು. ಸ್ವಲ್ಪ ಸ್ವಲ್ಪ ಇದೊಂದು ಇದೊಂದು ಇದೊಂದು.